ಇನಿತು ನೋಡುತ್ತಲಾಗ ಇನಿತು ನೋಡುತ್ತಲಾಗ ಭೂಪನ ತನುಜ ತನ್ನಂತರದು ನಿತ್ಯದಿ ನೆನೆವ ಮೂರ್ತಿಯು ನರನ ರಥದೋಳು ನೀನು ಗೋಟೆಗೋದೈ. ಆ
ಕೈಸೋತಿರುವಂತಹ ಪಾರ್ಥನ ಮುಂದಿನ ನಡೆಯೇನು ಎನ್ನುವ ಕುತೂಹಲದಲ್ಲಿ ನಾನು ನನ್ನ ಸೇನೆಯವರೆಲ್ಲರೂ ಕಾಯುತ್ತಾ ಇದ್ದದ್ದು. ಇದೇನು ಇದ್ದಕ್ಕಿದ್ದ ಹಾಗೆ ರಣಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವಾದಂತಾಯಿತು.
ಹ್ಮ್
ಕಳಾಹೀನವಾಗಿರುವಂತಹ ಪಾರ್ಥನ ಸೇನೆಯಲ್ಲಿ ಹೊಸ ಉತ್ಸಾಹವನ್ನು ಇಮ್ಮಡಿಯಾಗುತ್ತಾ ಇದೆ.
ಆ
ತಲೆ ತಗ್ಗಿಸಿರುವಂತಹ ಪಾರ್ಥ ತಲೆಯನ್ನ ಎತ್ತರಿಸಿ ನಿಲುವೆಯನ್ನು ತೋರಿಸ್ತಾ ಇದ್ದಾನೆ. ಯಾಕೆ ಈ ಬದಲಾವಣೆ? ಕ್ಷಣ ಮಾತ್ರದ ಹಿಂದೆ ಕಳಾಹೀನವಾಗಿರುವಂತಹ ರಣಾಂಗಣದ ವಾತಾವರಣವೇ ಬದಲಾಗುವುದಕ್ಕೆ ಕಾರಣವಾದರೂ ಏನು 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 ಎನ್ನುವ ಕುತೂಹಲದಿಂದ ಈ ಕಡೆಗೆ ಬಂದ್ರೆ, ಅಬ್ಬಾ, ಇಷ್ಟಕ್ಕೆಲ್ಲ ಕಾರಣ ನಾನು ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ನಾನೆಂದರೇನು, ನಮ್ಮ ಚಂಪಕಾವತಿಯ ಪ್ರತಿಯೊಬ್ಬ ಪ್ರಜೆಯು ಆರಾಧಿಸುತ್ತಾ ಇರುವಂತಹ, ನೆನೆಯುತ್ತಾ ಇರುವಂತಹ ನಮ್ಮ ಆರಾಧ್ಯ ದೇವ ಆ ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮ ನರನ ರಥದಲ್ಲಿ ವಿರಾಜಮಾನನಾಗಿದ್ದಾನೆ.
ಹ್ಮ್ ಹ
ಓ, ನರನ ಕೂಗನ್ನ ಕೇಳಿ ಈ ಕಡೆಗೆ ಧಾವಿಸಿ ಬಂದಿದ್ದಾನೆ ಎನ್ನುವುದು ಸ್ಪಷ್ಟ. ಆತ ಯಾರಿಂದ ಯಾಕಾಗಿ ಬಂದಿದ್ದಾನೆ ಎನ್ನುವುದಕ್ಕಿಂತಲೂ ನಾವು ಅನುಕ್ಷಣವು ನೆನೆಯುತ್ತಾ ಇರುವಂತಹ ಶ್ರೀಹರಿಯ ಸಂದರ್ಶನ, ಆ ಪುಣ್ಯಪಾದ ಈ ಚಂಪಕಾವತಿಯ ಭೂಮಿಯನ್ನು ತಟ್ಟಿದೆ ಅಂತ ಆದ್ರೆ ಇದಕ್ಕಿಂತಲೂ ಭಾಗ್ಯ ಸಂಪನ್ನತೆ ಮತ್ತೊಂದು ಬೇಕೇ?
ಹ್ಮ್ ಹ್ಮ್
ನಾನು ಕಾಯುತ್ತಾ ಇದ್ದದ್ದು ಪಾರ್ಥನಿಂದಲಾಗಿ ನನ್ನ ಪಾಲಿಗೆ ಗೆಲುವು ಬೇಕು ಎನ್ನುವ ಉದ್ದೇಶದಿಂದಲಾಗಿ ಅಲ್ಲವೇ ಅಲ್ಲ. ಹೃದಯಂಗಮ ಮೂರ್ತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಸಂದರ್ಶನ ನಮ್ಮ ಚಂಪಕಾವತಿಯ ನಾಡಿಗೆಲ್ಲರಿಗೂ ಒದಗಿ ಬರಲಿ ಎನ್ನುವುದು ಇವತ್ತಿನ ಪ್ರಯತ್ನ.
ಹ್ಮ್
ಆ ಪ್ರಯತ್ನ ಫಲ ನೀಡುವಂತಹ ಕಾಲವೊಂದು ಸನ್ನಿಹಿತವಾಯಿತು ಎನ್ನುವುದೇ ನನ್ನ ಪಾಲಿಗೆ ಸಂತೋಷ. ಅಮ್ಮನಿಗೆ ಕೊಟ್ಟಿರುವಂತಹ ಮಾತನ್ನು ಉಳಿಸಿಕೊಂಡೆ, ತಂದೆಗೆ ಕೊಟ್ಟಿರುವಂತಹ ಆಶಯವನ್ನು ಈಡೇರಿಸಿಕೊಂಡೆ, ತಂಗಿಗೆ ಕೊಟ್ಟಿರುವಂತಹ ಭರವಸೆಯನ್ನು ನಾನು ಈಡೇರಿಸಿಕೊಂಡಿದ್ದೇನೆ. ಮಾತ್ರ ಅಲ್ಲ, ನನ್ನ ಪ್ರಜಾ ಸಮೂಹ ನನ್ನ ಮೇಲಿಟ್ಟಿರುವಂತಹ ವಿಶ್ವಾಸವನ್ನು ಉಳಿಸಿಕೊಂಡಿದ್ದೇನೆ. ಎಲ್ಲ ನನ್ನ ಆಸೆಯು
ಆಯ್ತಿನ್ನೇನೆನುದ ಆಯ್ತಿನ್ನೇನೆನುದ ಕಣದೊಳು ಸೋಯಕವ ತಿರುಗುತ್ತ ಮುಂದಿನ ತೋಯಜಾಕ್ಷರೊಪ್ಪಿಸುತ್ತಿರ್ತಲು ಬಾಯೊಳೆಂದು ಆಯಿತು.
ಆಯಿತು ಆಯಿತು ಆಯಿತು. ಹಲವು ಕಾಲದ ನನ್ನ ಬಯಕೆ ಈಡೇರಿತು, ಚಂಪಕಾವತಿಯವರ ಕನಸೆಲ್ಲವೂ ಈಡೇರಿತು. ನಾನೇ ನನ್ನ ಬಯಸಿದ್ದೇನೋ ಅದನ್ನ ಸಾಕಾರಗೊಳಿಸಿಕೊಂಡಿದ್ದೇನೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಇನ್ನೇನಿದ್ದರೂ ನಡೆಯಬೇಕಾದದ್ದು ತಾತ್ಕಾಲಿಕವಾದಂತಹ ಕಾರ್ಯ ಅಷ್ಟೇ. ಅದಾಗಬೇಕು ಅಂತ ಆದ್ರೆ ನನ್ನ ಆರಾಧ್ಯ ದೇವನಲ್ಲಿ ಒಂದೆರಡು ಮಾತಾಡಬೇಕು. ನೋಡು,
ಘೋರ ತಾಪತ್ರಯದ ಸಂಸಾರವು ಸ್ಥಿರವಲ್ಲ, ಘೋರ ತಾಪತ್ರಯದ ಸಂಸಾರವು ಸ್ಥಿರವಲ್ಲ, ಸಂಗ್ರಾಮದೇ ತಡೆಯದೆ ದುರಿತಾರಿಯ ಮೆಚ್ಚಿಸಿ ಮುಕ್ತಿಯ ಸೂರ್ಯಗೊಂಬೆನೆನು ದುರಿತಾರಿಯನು ಮೆಚ್ಚಿಸಿ ಮುಕ್ತಿಯ ಸೂರ್ಯಗೊಂಬೆನೆನುತ್ತ ಅಚ್ಯುತಗೆ ಇಂತೆಂದ ಎಂದನಾಗ ಸುಧನ್ವ ಎಂದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸು ಸತತಾಯ್ ಕುಂತಿ ನಂದನರೈ ಪಾಲಿಸುವೆ ಅಪಜಯಗೊಂಡ ಗೊಡನೆ. ಆ.
ಭಗವಂತ ಶ್ರೀಕೃಷ್ಣ ಪರಮಾತ್ಮ, ನಿನ್ನ ಅಡಿದಾವರಿಯಲ್ಲಿ ನನ್ನ ಪ್ರಣಾಮಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಪಾವನವಾಯಿತು ನನ್ನ ಬದುಕು ಭಗವಂತ. ನಮ್ಮ ಚಂಪಕಾವತಿಯ ಭೂಮಿ ಇನ್ನು ಪವಿತ್ರವನ್ನ ಕಂಡಿತು, ಪಾವಿತ್ರ್ಯತೆಯನ್ನು ಕಂಡಿತು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ನನಗೆ ಅರ್ಥ ಆಗಿದೆ, ನೀನಿಲ್ಲಿಯವರೆಗೆ ಧಾವಿಸಿ ಬಂದದ್ದಿದ್ರೆ ಅದು ಕೇವಲ ನನ್ನ ಅಥವಾ ನಮ್ಮವರ ಕೂಗನ್ನ ಕೇಳಿ ಅಲ್ಲವೇ ಅಲ್ಲ, ಪಾರ್ಥನ ಕೂಗನ್ನ ಕೇಳಿ ನೀನಿಲ್ಲಿಗೆ ಧಾವಿಸಿ ಬಂದವ ಎನ್ನುವುದರ ಅರಿವು ನನಗಿದೆ. ಯಾಕೆಂದ್ರೆ ಯಾವುದೇ ಸಂದರ್ಭದಲ್ಲಿಯೂ ಪಾಂಡವ ಪಂಚಕರಿಗೆ ಅಪಜಯ ಆಗಬಾರದು ಎನ್ನುವ ಉದ್ದೇಶವನ್ನು ನೀನು ಹೊಂದಿದವ. ಅದರಲ್ಲಿಯೂ ಪಾರ್ಥನಿಗೆ ಎಲ್ಲಿಯೂ ಅಪಜಯ ಆಗುವುದನ್ನ ನೀನು ಸಹಿಸುವುದಿಲ್ಲ. ಪಾಂಡವ ಪಂಚಕರನ್ನ ನಿನ್ನ ಪ್ರಾಣದಂತೆ ನೀನು ಕಾಪಾ ಕಾಪಿಟ್ಟುಕೊಳ್ತೇನೆ ಎನ್ನುವಂತ ಮಾತನ್ನು ಕೊಟ್ಟಿದ್ದೀಯಂತೆ ಕುಂತಿದೇವಿಗೆ. ಆದ್ರಿಂದ ಈ ದಿವಸವು ನೀನಿಲ್ಲಿಗೆ ಧಾವಿಸಿ ಬಂದದ್ದು ಆ ಒಂದು ಉದ್ದೇಶವನ್ನು ಈಡೇರಿಸಿಕೊಳ್ಳುವುದಕ್ಕೆ ಎನ್ನುವುದು ಗೊತ್ತಿದ್ರೂ ಸಹ ನಾನು ಅನವರತವಾಗಿ ನಿನ್ನನ್ನ ಧ್ಯಾನಿಸಿ ನಿನ್ನನ್ನೇ ಭಕ್ತಿಯಿಂದ ಪೂಜಿಸ್ತಾ ಇರುವವ. ಹಾಗಾಗಿ ನಿನ್ನನ್ನ ಕಂಡಾಗ ಸಹಜವಾಗಿ ನನ್ನ ಕರಗಳನ್ನ ಜೋಡಿಸ್ತಾ ಇದ್ದೇನೆ, ನನ್ನ ಶಿರವನ್ನ ಭಾಗಿಸ್ತಾ ಇದ್ದೇನೆ. ಜಯವ ಪಾರ್ಥಗೆ ನೀನು ಅನುಗ್ರಹಿಸುವವ ಎನ್ನುವುದು ನಾನು ತಿಳಿದಿರುವಂತಹ ಸತ್ಯ ವಿಚಾರ. ಹಾಗೊಮ್ಮೆ ಜಯವನ್ನ ನೀನು ಅವನಿಗೆ ಅನುಗ್ರಹಿಸುವುದಿದ್ರೆ ನನ್ನ ಆಕ್ಷೇಪವೂ ಇಲ್ಲ, ಬೇಸರವೂ ಇಲ್ಲ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ನಾ ಯಾವ ವ್ಯಕ್ತಿ ಯಾವುದನ್ನ ಪಡೆಯಬೇಕು ಎನ್ನುವುದಾಗಿ ಇಚ್ಛಿಸ್ತಾನೋ ಅದನ್ನೇ ಪಡೆಯುವುದಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ. ಅವನ ಪಾತ್ರತೆ ಏನು ಎನ್ನುವುದು ಬಹಳ ಮುಖ್ಯವಾದದ್ದು, ಅವನಿಗೆ ಎಷ್ಟು ಪ್ರಾಪ್ತಿ ಎನ್ನುವುದು ಬಹಳ ಮುಖ್ಯವಾದದ್ದು. ನನ್ನ ಬದುಕಿನ ಪ್ರಾಪ್ತಿ ಯಾವುದು ಅದನ್ನೇ ನಾನು ಪಡೆಯಬೇಕೇ ವಿನಃ ನನ್ನ ಆಶಯವನ್ನು ಈಡೇರಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಆ ಪಾರ್ಥ ಒಬ್ಬ ತ್ರಿಲೋಕ ವಿಜಯಿ ಅಲ್ಲವೇ? ಹೋರಾಟವನ್ನು ನಡೆಸುವಂತಹ ಸಂದರ್ಭದಲ್ಲಿ ಪ್ರತಿಜ್ಞಾಪೂರ್ವಕವಾಗಿ ಯುದ್ಧವನ್ನು ನಡೆಸುವವನಂತೆ. ಆ ರೊಚ್ಚು ಕೆಚ್ಚು ಇವತ್ತು ಉಂಟು ಅಂತ ಆದ್ರೆ.